ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ತಾಲೂಕಾ ಆಡಳಿತ ಸೌಧದಲ್ಲಿ ಇಂದು ಶಂಕರಾಚಾರ್ಯರ ಜಯಂತಿ ಆಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ತಹಸೀಲ್ದಾರ್ ಅಣ್ಣಾರಾವ್ ಪಾಟೀಲ್ ಮತ್ತು ಸಮಾಜದ ಮುಖಂಡರು ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮುಖಾಂತರ ಚಾಲನೆ ನೀಡಿದರು. ಇನ್ನು ಇದೇ ವೇಳೆಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಮಾಜದ ಮುಖಂಡರಾದ ಹನುಮಂತ ಕುಲಕರ್ಣಿ ಮಾತನಾಡಿದರು.
ಶಾರದ ಭೈರವಗೆ
ತುಂಗಭದ್ರವಗೆ
ತುಂಗವಾಸನಿಗೆ
ತುಂಗಭದ್ರವಗೆ.
ವೀಣಾಪಾಣಿ ವಾಣಿ ತುಂಗಾತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ ಶಾರದ ಮಾತೆ ಮಂಗಳದಾತೆ ಶಾರದ ಮಾತೆ ಮಂಗಳದಾತೆ ಸುರ ಸಂವೇದಿತೆ ಪರಮ ಪುನೀತೆ ಸುರ ಸಂವೇದಿತೆ ಪರಮ ಪುನೀತೆ ವಾರಿಜಾಸನ ಹೃದಯ ವಿಹಾರಿತೆ ವಾರಿಜಾಸನ ಹೃದಯ ವಿಹಾರಿತೆ ನಾರದ ಜನನಿ ಸುಜನ.
ಕ್ರಿಸ್ತ ಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಕೇರಳದ ಕಾಲ್ಗಟ್ಟಿಯಲ್ಲಿ ಜನಿಸಿದರು. ಇವರ ತಂದೆ ಶಿವಗುರು, ತಾಯಿ ಆರಂಭ ಆರಂಭ ಅಂತ. ಇವರು ಗುರುಗಳು ಗೋವಿಂದ ಗೋಪಾಲ್ ಅಂತ. ಇವರು ಶಂಕರಾಚಾರ್ಯರು ತಮ್ಮ ಏಳನೇ ಎಂಟನೇ ವಯಸ್ಸಿನಲ್ಲಿ ಎಲ್ಲ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿ ತಮ್ಮ ದೇಶದ ದಕ್ಷಿಣ ಭಾರತದಂತಹ ದೇಶ ಸಂಚಾರ ಮಾಡಿ, ಅದು ಕೂಡ ಕಾಲ್ನಡಿಗೆಯಲ್ಲಿ ತಮ್ಮ ಸಮಾಜದ ಉನ್ನತಿಗಾಗಿ ಹಾಗೂ ಸಮಾಜದ ಯಾವುದೇ ಕಾರ್ಯಕ್ಕಾಗಿ, ಸಮಾಜ ನಶಿಸಿ ಹೋಲಿತಿತ್ತು ಆ ಟೈಮಕ್ಕ, ಸನಾತನ ಧರ್ಮ ಉಳಿವಿಗಾಗಿನೇ ಇವರು ಎಲ್ಲೆಡೆ ಕಾಲ್ನಡೆ ಮಾ ಪ್ರಚಾರ ಮಾಡೋದು. ಪ್ರಚಾರ ಮಾಡಿ ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡಿದ್ರು. ಒಂದೇನಪ್ಪ ಅಂದ್ರ ಎಲ್ಲಂತಾರಪ್ಪ ಅಂದ್ರ ಶಾರದಾ ಪೀಠ, ಶಾರದಾ ಪೀಠ ಇದು ಆತರಿ, ಮತ್ತ ರಾಮೇಶ್ವರದಾಗ ಅನೇಕ ಇದು ಮಾಡ್ಯಾರ. ಎಲ್ಲೆಡೆ ತಾವು ಸಂಚಾರ ಮಾಡ್ಕೊಂಡೇ ಮಾಡೋದು, ಧರ್ಮ ಜಾಗೃತಿ ಕಾರ್ಯಗಳು ನಡಿಬೇಕಂತ ಇದು ಮಾಡ್ಕೊಂಡ್ರು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅಣ್ಣಾರಾವ್ ಪಾಟೀಲ್, ತಾಲೂಕಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ ವಿಜಯಕುಮಾರ್, ಕಾರ್ಯದರ್ಶಿ ಭಗವಾನ್ ಪೊದ್ದಾರ್, ಮಹಿಳಾ ಮಂಡಲದ ಅಧ್ಯಕ್ಷ ಅನುಪಮಾ ಕುಲಕರ್ಣಿ, ಪುರಸಭೆ ಸದಸ್ಯ ಅಸ್ಮಿತ್ ಚಿಟ್ಗುಪ್ಕರ್, ಸಮಾಜದ ಮುಖಂಡರಾದ ಮೋಹನ್ ರಾವ್ ಕುಲಕರ್ಣಿ, ಸತೀಶ್ ಕುಲಕರ್ಣಿ, ಜಯವಂತ ಕುಲಕರ್ಣಿ, ಹನುಮಂತ ಕುಲಕರ್ಣಿ, ಮೇಘ, ಗೀತಾ, ನಿರ್ಮಲಾ ಸೇರಿದಂತೆ ಸಮಾಜದ ಅನೇಕ ಮುಖಂಡರು, ಅಧಿಕಾರಿಗಳು ಭಾಗಿಯಾಗಿದ್ದರು. Prabhugouda, on spot news, Aland.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ.
ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.